ಓಯ್, ಇಲ್ಲಿ ಟಿಕೆಟ್ ಇಲ್ಲಿ. ಸೊ ಟಿಕೆಟ್ ಇಲ್ಲಿ ಫಸ್ಟ್ ತಗೋಬೇಕಂದ್ರೆ ಗುರು ಐವತ್ತು ರೂಪಾಯಿ ಅಂದರು ಅವ್ರು ಆಟೋದವರು. ನೋಡೋಣ, ಒಳಗಡೆ ಹೋಗೋಣ. ಟಿಕೆಟ್ ನೋಡಿ ಗುರು, ಮೂರು ಟಿಕೆಟ್ ತೊಗೊಂಡಿದ್ದೀವಿ, ಐವತ್ತೈವತ್ತು ರೂಪಾಯಿ. ನಮ್ಗನ ಪರವಾಗಿಲ್ಲ ಗುರು, ಪಾಪ ಫಾರಿನರ್ಸಿಗೆ ನೋಡಿ, ಅವ್ರಿಗೆ ಆರುನೂರು ಐವತ್ತು ರೂಪಾಯಿ, ಆರುನೂರು ರೂಪಾಯಿ. ಯಪ್ಪ, ಆರುನೂರ ಐವತ್ತು ರೂಪಾಯಿ ತೊಗೋತಾರೆ ಇವ್ರಿಗೆ. ನಮ್ಮ ಇಂಡಿಯನ್ಸ್ಗೆ ಪರವಾಗಿಲ್ಲ ಗುರು, ಐವತ್ತು ರೂಪಾಯಿ ಇರಲಿ. ಸೊ ಎಂಟ್ರಿ ಆಗೋಣ. ಟಿಕೆಟ್ ನನ್ನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ತವ್ರು ಅಷ್ಟು ದೂರಕ್ಕೆ, ಗ್ಯಾಪಲ್ಲಿ ಹೋಗ್ಬಿಟ್ಟಿದ್ದಾರೆ. ಹ್ಞೂ ಚೆನ್ನಾಗಿದೆ ಎಂಟ್ರಿ ಇಲ್ಲಿ, ಒಂಥರ ಇದೆ ಗುರು. ಅದೊಳಗೆ ಒಳ್ಳೆ ಯಾವುದೋ ರಟ್ಟಲ್ಲಿ ಮಾಡಿರೋ ಥರ ಐತೆ ಗೋಡೆಗಳು, ಒಳ್ಳೆ ರಟ್ಟು ರಟ್ಟಲ್ಲಿ ಮಾಡಿರೋ ಥರ ಫೀಲ್ ಆಗ್ತೈತೆ ನನಗೆ. ನೋಡೋಣ, ಎಂಟ್ರಿ ಕೊಡೋಣ. ಇದು ಒಂಥರ ಗಾರ್ಡನ್ನೇ ಗುರು, ಫೋರ್ಟ್ ಒಳಗಡೆ, ರೆಡ್ ಫೋರ್ಟ್ ಒಳಗಡೆ. ಖಾಸ್ ಮಹಲ್ ಅಂತಪ್ಪ ಇದು, ಖಾಸ್ ಮಹಲ್. ಯಾರ್ದೋ ಗೋರಿ ಇದ್ದಂಗಿದೆ ಅಲ್ಲಿ, ಚೆನ್ನಾಗಿದೆ. ಇದು ರೆಡ್ ಫೋರ್ಟ್ ಒಳಗಡೆ ದಿವಾನ್ ಖಾಸ್ ಅಂತ ಇದೆ ಗುರು. ಇದ್ರ ಒಳಗಡೆ ಎಂಟ್ರಾದ್ವಿ, ಸಖತ್ತಾಗಿದೆ ಇದು. ಹಿಂಗಿಂದಾನೆ ಎಂಟ್ರಾಗಿದ್ದ, ಚೆನ್ನಾಗಿದೆ ನೋಡಿ. ಒಳಗಡೆ ಎಲ್ಲ ಓಡಾಡ್ಬೋದು. ಏನೋ ಹಾಕೋರು ಏನೋ ಅದು ನಾಗಿನ ಮಸ್ಜಿದ್ ಇದು. ಶೂ ಬಿಡಪ್ಪ ಫಸ್ಟು, ಚಪ್ಪಲಿ ಬಿಡ್ಬೇಕಂತೆ. ಮಸ್ಜಿದ್ ಅದು. ಏನಿದೆಯೋ ಇಲ್ಲಿ? ಖಾಲಿ ಜಾಗ, ಪ್ರೇಯರ್ ಮಾಡೋ ಜಾಗ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲೆಲ್ಲ ಏನೇನೋ ಇದೆ ಗುರು.
ಆಗಿನ ಕಾಲದಲ್ಲಿ ಇದು ಯಾವ ರೀಸನ್ ಕಟ್ಟಿರ್ಬೋದು? ಒಂಥರ ಗು ಗುಹೆ ಥರ ಇದೆ ನೋಡಿ. ಅಲ್ಲೊಂದೇನೋ ಸ್ಲೋಪ್ ಆಗೈತೆ ಅಲ್ಲಿ ನೋಡಿ. ಏನೋ ಡಿಫ್ರೆಂಟ್ ವಿಚಿತ್ರವಾಗೈತಪ್ಪ ಇದೆಲ್ಲ, ಚೆನ್ನಾಗಿದೆ ಇದು. ಯಾವ್ದು ಗುರು ವ್ಯೂ ಇದು? ತಾಜ್ ಮಹಲ್ ಇಲ್ಲಿಂದ ಕಾಣಿಸ್ತೈತೆ ನೋಡಿ. ಅದು ಹತ್ರ ಹೋಗೋಣ. ಆ ಸೆಂಟ್ರಲ್ಲಿ ಯಮುನಾ ನದಿ, ಆ ಕಡೆ ತಾಜ್ ಮಹಲು, ಈ ಕಡೆಗೆ ರೆಡ್ ಫೋರ್ಟು. ಏನು ಸೂಪರಾಗಿ ಕಾಣಿಸ್ತೈತೆ ಗುರು ಅದು. ಹೋಗೋಣ ಬನ್ನಿ ಆ ಕಡೆಗೆ. ತಲೆ ಹುಷಾರು. ನೋಡ್ ಗುರು ವ್ಯೂ ಇಲ್ಲಿಂದ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ತಾಜ್ ಮಹಲ್. ಅಲ್ಲಿ ಯಮುನಾ ನದಿ ಸೂಪರಾಗಿ ಕಾಣಿಸ್ತೈತೆ ನೋಡಿ. ಅಲ್ಲಿ ಅಲ್ಲಿ ನದಿ ಕಾಣಿಸ್ತೈತೆ, ಅದ್ರ ಪಕ್ಕದಲ್ಲೇ ತಾಜ್ ಮಹಲ್ ಇದೆ. ಇಲ್ಲಿಂದ ಕಾಣಿಸುತ್ತೆ. ಫುಲ್ ಹೈಟಲ್ಲಿದ್ದೀವಿ ಹಂಗಂದ್ರೆ ನಾವು ಫೋರ್ಟ್ ಮೇಲೆ. ಇದೇನು ಗುರು ಹಿಂಗೈತೆ, ಸೂಪರಾಗಿ ಕಾಣಿಸ್ತಿದೆ ಗುರು. ಇನ್ನು ಫ್ಯೂಚರಲ್ಲಿ ಈ ಇಲ್ಲಿ ಜಾಗಗಳಿದೆಯಲ್ಲ, ಇಲ್ಲೇನೋ ಈ ಜಾಗಗಳಲ್ಲಿ ಯಾವುದು ಬಿಲ್ಡಿಂಗ್ಗಳು ಬರಬಾರ್ದು ಅಷ್ಟೇ. ಅದು ಬಂದರೆ ಚೆನ್ನಾಗಿ ಕಾಣಲ್ಲ. ಇಲ್ಲಿಂದ ವ್ಯೂ ಕಾಣಿಸಿದ್ರೂ ಚೆನ್ನಾಗಿರುತ್ತೆ. ಈ ಬಿಲ್ಡ್ ಇಲ್ಲೆಲ್ಲೂ ಬರಬಾರ್ದು ಯಾವ ಬಿಲ್ಡಿಂಗು, ಅವಾಗ ಕರೆಕ್ಟ್ ಸೂಪರಾಗಿರುತ್ತೆ. ಸೂಪರಾಗಿ ಕಾಣಿಸುತ್ತಲ್ಲ ಇಲ್ಲಿಂದ. ಅಷ್ಟೇ ಗಾಯ್ಸ್, ಒಳಗಡೆ ಒಳಗಡೆ ತುಂಬ ದೊಡ್ಡದಾಗಿದೆ. ಒಳಗಡೆ ಎಲ್ಲ ವೀಡಿಯೋ ಮಾಡಿ ಕೂತ್ಕೊಂಡ್ರೆ ಎಷ್ಟು ಜಿ ಬಿ ಇದ್ರೂ ಸಾಲಲ್ಲ ಸ್ಟೋರೇಜು. ಆ್ಯಕ್ಚುಲಿ ಇದು Agra Fort, ನಾನು ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ಇದು Agra Fort, red fort ಅಲ್ಲ, ಇದು Agra Fort. ಮಿಸ್ಸಾಗಿ ಎಲ್ಲಿ ಬಿಟ್ಟಿದ್ದೀನಿ. ಅದು ರೆಡ್ ರೆಡ್ ಆಗಿ ಬಿತ್ತಲ್ಲ ಅಲ್ಲಿ. ನನಗೂ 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 ಗೊತ್ತಿದ್ದಿದ್ದು Agra Fort ಅಂತ. ಅಲ್ಲಿ ಅವರು ಬೇರೆ, ಅದು ಆಟೋದವ್ರು ಬೇರೆ, ಅವರು ರೆಡ್ ಫೋರ್ಟು ರೆಡ್ ಫೋರ್ಟು ಅಂದ್ಬಿಟ್ರು. ನಾನು ಅದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ಆಮೇಲೆ ಕರೆಕ್ಟಾಗಿ ಅಬ್ಸರ್ವ್ ಮಾಡೋಕ್ಕೋಗಿಲ್ಲ. ಇದು ರೆಡ್ ಫೋರ್ಟ್ ಅಲ್ಲ, Agra Fort ಅಷ್ಟೇ. ಅಷ್ಟೇ ಗುರು. ಎಕ್ಸಿಟ್ ಆಗ್ತಾ ಇದೀವಿ ಇಲ್ಲಿ ಬಿಸಿಲಿಗೆ ಇಲ್ಲೆಲ್ಲ. ಗುರು ಯಾವುದೋ ಸ್ವೀಟ್ ಅಂಗಡಿಗೆ ಬಂದಿದ್ದೀವಿ ಗುರು, ಸಖತ್ತಾಗತ್ತೆ.
ಮಧ್ಯದಲ್ಲಿ ಸಕ್ಕರೆ ಪಾಕ ಹಾಕಿದ್ದು.
ಹ್ಞೂ ಯಾವುದೋ ಕೊಬ್ಬರಿದು ಆಗ್ರಾ ಫೇಮಸ್ ಒಂದಪ್ಪ ಸ್ವೀಟ್ ಇದು, ಕೋಕೋನಟ್ ಫ್ಲೇವರು. ಹ್ಞೂ ಥರ ಚೆನ್ನಾಗಿದೆ ಗುರು ಇದು. ಎಲ್ಲ ಥರ ಸ್ವೀಟು ಸಿಗುತ್ತೆ ಅಂತೆ. ತಗೋದೇನೋ?
ಒಂದೇ ಟೇಸ್ಟ್ ಮಾಡ್ತಿದ್ವಿ.
ಕರ್ಕೊಂಬಂದಿದ್ದ ಗುರು ಯಾವುದೋ ಸ್ವೀಟ್ ಅಂಗಡಿಗೆ, ಚೆನ್ನಾಗಿದ್ದು ಸ್ವೀಟ್ಗಳು. ಆದರೆ ನಾ ಪಾರ್ಸಲೇ ತೊಗೋಬೇಕಂತೆ ಅದೆಲ್ಲ. ನಾವು ಪಾರ್ಸಲ್ ಎಷ್ಟು ಕೆ ಜಿ ಕೆ ಜಿ ತೊಗೊಬೇಕಂತೆ ಪಾರ್ಸಲು. ನಾವು ಇಲ್ಲೇ ಎಲ್ಲ ಸ್ವೀಟು ಎರಡು ಪೀಸ್ ಕೊಡಪ್ಪ, ಟೇಸ್ಟ್ ಮಾಡ್ತೀವಿ, ಅದಕ್ಕೆ ದುಡ್ಡು ಕೊಡ್ತೀವಿ ಅಂದರೆ ಹಂಗೆ ಮಾಡಲ್ಲ ಅಂತೆ. ಬಾಕ್ಸ್ ಬಾಕ್ಸೇ ತೊಗೋಬೇಕಂತೆ, ಟೇಸ್ಟಿಗೆ ಒಂದೇ ಕೊಡೋದು ಯಾವ್ದನ, ಬೇರೆದೆಲ್ಲ ನೀನು ಟೇಸ್ಟ್ ಮಾಡೋಂಗಿಲ್ಲ, ನೀನು ತೊಗೋಬೇಕು, ಟೇಸ್ಟಿಗೂ ಕೊಡಲ್ಲ ಅಂತೆ. ಈ ನಾವು ಇಲ್ಲಿ ತಿಂತೀವಿ, ಎಲ್ಲದಕ್ಕೂ ಬಿಲ್ ಕೊಡ್ತೀವಿ, ಎರಡೆರಡು ಪೀಸ್ ಕೊಡು ಅಂದರು ಅದು ಕೇಳಲ್ಲ ಅಂದ. ಇನ್ನೇನು ಮಾಡೋದು, ಬಂದ್ಬಿಟ್ವಿ ಆಚೆ. ಆಮೇಲೆ ಅಲ್ಲಿ ಯಾವುದೋ ಸೀರೆ ಅಂಗಡಿಗೂ ಕರ್ಕೊಂಡು ಹೋಗಿದ್ದ, ಅದು ಬಾಂಬು ಬ್ಯಾಂಬು ಸಾರಿ ಅಂತ, ಬ್ಯಾಂಬು ಸಾರಿ ಚೆನ್ನಾಗಿತ್ತು. ಆದರೆ ಅದು ನಮ್ಗೆ ಅವಶ್ಯಕತೆ ಇಲ್ಲ ಸೀರೆ. ಇವನಾದ್ರೂ ನಮ್ಮ ಪುನೀತ್ ತಗೊಳಕ್ಕೆ ಟ್ರೈ ಮಾಡ್ದ, ಕಮ್ಮಿ ಕೇಳ್ದ, ಅವರೆಲ್ಲ ಕಮ್ಮಿನೇ ಕೇಳ ಬರಲ್ಲ, ಫಿಕ್ಸ್ ರೇಟ್ ಅವ್ರು ಹೇಳಿ ಹೇಳ್ತಾರೆ ಅದೇ ರೇಟು, ಒಂಬೈನೂರ ಐವತ್ತು ರೂಪಾಯಿ ಹೇಳ್ದ. ಅಲ್ಲಿ ವೀಡಿಯೋನೂ ಮಾಡೋಕೆ ಬಿಟ್ಟಿಲ್ಲ, ಅವ್ನು ವೀಡಿಯೋ ಮಾಡೋಂಗಿಲ್ಲ ಅಂದ್ಬಿಟ್ಟ, ಸುಮ್ಮನೆ ಬಿಟ್ವಿ. ಗುರು ಬಿರಿಯಾನಿನೂ ಚಿಕನ್ ಫ್ರೈ ಮತ್ತು ತಂದೂರಿ ಏನೋ ಆರ್ಡ್ರ್ ಮಾಡಿದ್ದೀವಿ ಗುರು. ಬಿರಿಯಾನಿ ಮಾತ್ರ ಬಂದಿದೆ, ತಿನ್ನಬೇಕು. ಬಿರಿಯಾನಿ ತಿಂದು ತುಂಬ ದಿನ ಆಗೋಗಿತ್ತು. ಬೆಳಗ್ಗೆ ನಾಷ್ಟ ಮಾಡಿದ ಜಾಗದಲ್ಲೇ ತಿಂತಾಯಿದ್ದೀವಿ, ಚೆನ್ನಾಗಿದೆ ಇಲ್ಲಿ. ಅವರು ಆಟೋದವನು ಇಲ್ಲೇ ಕರ್ಕೊಂಬಂದವಪ್ಪ, ಇಲ್ಲೇ ಚೆನ್ನಾಗಿರುತ್ತೆ ಅಂತ. ತಿನ್ರು ತಿನ್ರು ಗುರು. ಇವಾಗಲೇ ಗುರು ತಿಂತಾರೋದು ಇಲ್ಲಿ ತಂದೂರಿ. ಎಷ್ಟು ದಿನ ಹೋಗಿದ್ದು ಗುರು ನಾನ್ ವೆಜ್ ನೋಡಿ, ಇಲ್ಲಿ ತಿಂತಾ ಇದೀವಿ ತಂದೂರಿನ. ಯಪ್ಪ ಬಿಸಿ ಬಿಸಿ ಬೇರೆ ಇದೆ. ಕೋಳಿ ನೋಡಿದೆ ಫುಲ್ ಖುಷಿ ಆಗ್ಬಿಟ್ಟವನು ಹುಡುಗ.
ಪ್ಲೇಟ್ ದೇನಾ?
ಗುರು ಇದು ತಂದೂರಿ ಅಂತೆ ಗುರು. ನಮ್ಗೆ ಇಷ್ಟೊತ್ತು ನಾವು ತಿಂತಿದ್ದಿದ್ದು ಅದು ಬಂದ್ಬಿಟ್ಟು ಫ್ರೈ ಅಂತೆ, ಇದು ತಂದೂರಿ ಅಂತೆ.
ಬಟರ್ ಹಂಗೆ ಹಾಕೊಂಡಲ್ಲಿ.
ಇದು ತಂದೂರಿ ಫ್ರೈ ಸೂಪರ್ ಆಗಿತ್ತು ಗುರು. ತಂದೂರಿ ಟ್ರೈ ಮಾಡೋಣ ಇವಾಗ. ಇದು ತಂದೂರಿ
ಒಂದೇ ಪೀಸ್ ಅದು ನಾಲ್ಕು ಪೀಸ್ ಎಲ್ಲ
ಎಷ್ಟ ಎರಡು ಮೂರು ದಿನದಿಂದ ನಾನ್ ವೆಜ್ ಇಲ್ದಿರ ಬೇಜಾರಾಗೋಗಿತ್ತು. ಇವತ್ತಿಗೆ ಸ್ಯಾಟಿಸ್ಫೈ ಆಗುತ್ತೆ, ಆಗೋಗಿದೆ ಆಲ್ರೆಡಿ ಸ್ಯಾಟಿಸ್ಫೈ ನಮಗೆ. ಇದರಲ್ಲಿ ಒಳ್ಳೆ ಟೇಸ್ಟ್ ಇದೆ ಗುರು. ಆದರೂ ಇಲ್ಲೇ ಗುರು ತಿನ್ಕೊಂಬಂದ್ವಿ ಗುರು ರೂಮ್ಗೆ. ಬಿಲ್ ನೋಡಿ ನಮಗೆ ಶಾಕ್ ಆಗ್ಬಿಡ್ತು ಗುರು. ನಾವು ಎರಡು ಬಿರಿಯಾನಿ ಮತ್ತು ಚಿಕನ್ ಫ್ರೈ ಚಿಕನ್ ಫ್ರೈ ಕೊಡು ಅಂದರೆ, ಚಿಕನ್ ಫ್ರೈ ಅಂದರೆ ನಾವೇನೋ ಬೆಂಗಳೂರು ಥರ ಸ್ವಲ್ಪ ಗೊಜ್ಜು ಗಿಜ್ಜು ಕೊಡ್ತಾರೆ ಅನ್ಕೊಂಡೆ. ನೋಡಿದ್ರೆ ಅದು ಸಣ್ಣ ಕೋಳಿನೇ ತಂದ್ಬಿಟ್ಟಿದ್ದಾನೆ ಫ್ರೈಗೆ. ಅದಾದ್ಮೇಲೆ ತಂದೂರಿನೂ ಹೇಳಿದ್ವಿ, ಅದು ತಂದೂರಿ ಫುಲ್ ತಂದ್ಬಿಟ್ಟಿದ್ದಾನೆ. ಸರಿ ಹೆಂಗೋ ಒಟ್ಟಲ್ಲಿ ಖಾಲಿ ಮಾಡಿದ್ವಿ, ಹೆಂಗೋ ತಿಂದ್ವಿ. ಆಮೇಲೆ ಬಿಲ್ಲೇನೋ ನಮ್ಮ ರೇಂಜ್ಗೆ ಒಂದು ಒಂದೂವರೆ ಸಾವಿರ ಬರುತ್ತೆ ಅನ್ಕೊಂಡ್ರೆ ಕೊಟ್ಟೆ ನೋಡಿ ಬಿಲ್ಲು. ನಮಗೆ ತಿಂದಿರೋದೆಲ್ಲ ಶಾಕ್ ಆಗ್ಬಿಡ್ತು. ನೋಡಿ ಇದು ಬಿಲ್ಲಿದೆ
ಬಿಲ್ಲೆ ನೋಡ್ರೆ.
ನೋಡಿ, ಇದು ಬಿಲ್ಲು. ಚಿಕನ್ ಬಿರಿಯಾನಿ ಒಂದಕ್ಕೆ ಎರಡು ಒಂದಕ್ಕೆ ಇನ್ನೂರ ಎಪ್ಪತ್ತೈದು ರೂಪಾಯಿ ಹಾಕವನೆ. ಎರಡು ಪೆಪ್ಸಿ ಎರಡು, ಓಕೆ. ಚಿಕನ್ ಫ್ರೈ ನೋಡಿ ಒಂಬೈನೂರ ಐವತ್ತು ರೂಪಾಯಿ ಅಂತೆ ಚಿಕನ್ ಫ್ರೈ. ತಂದೂರಿ ಏ ಅದು ತಂದೂರಿ ಎಲ್ಲ ಕಣೋ, ಟೊಮೊಟೊ ಚಿಕನ್ ಅಂತಪ್ಪ ಅದು ತಂದೂರಿ. ನಾವು ಅದು ಒಂಬೈನೂರ ತೊಂಬತ್ತು ರೂಪಾಯಿ, ಸಾವಿರ ರೂಪಾಯಿ ಬರೀ ಅದೊಂದೇ. ಆಮೇಲೆ ಒಂದು ವಾಟರ್ ಬಾಟ್ಲು.
ಟೋಟಲ್ಲು ಎರಡು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಬಿಲ್ ಆಗೋಗ್ಬಿಟ್ಟಿದೆ. ಬಟ್ ಸ್ಯಾಟಿಸ್ ಟೇಸ್ಟ್ ಚೆನ್ನಾಗಿತ್ತು, ಅದೊಂದೇ ಅಡ್ವಾಂಟೇಜ್ ಆಗಿತ್ತು. ಅದಕ್ಕೆ ನಾವು ಅಲ್ಲ ಚಿಕನ್ ಫ್ರೈ ಅಂದರೆ ಎರಡು ದೊಡ್ಡ ದೊಡ್ಡ ಅಂದರೆ ಎರಡು ಕೋಳಿಗಳು ತಂದು ಕೊಟ್ಬಿಟ್ಟಿದ್ದಾನೆ, ಒಂದು ಮೀಡಿಯಮ್ ಸೈಜ್ ಕೋಳಿಗಳು. ಟೇಸ್ಟ್ ಮಾತ್ರ ಅದರಿಂದ ಸಕ್ಕತ್ತಾಗಿತ್ತು ಟೇಸ್ಟು. ಇನ್ನೇನು ಮಾಡೋದು, ಬಿಲ್ ಕಟ್ಟಲೇಬೇಕಲ್ಲ, ಬಿಲ್ ಕಟ್ ಬಂದ್ಬಿಟ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ. ಆದರೂ ಅಲ್ಟಿಮೇಟ್ ಟೇಸ್ಟ್. ಸೊ ಈಗ ರೂಮಿಗೆ ಬಂದ್ಬಿಟ್ಟಿದ್ದೀವಿ, ಇನ್ನೇನು ಮಾಡೋದು, ಬಿಸಿಲಿಗೆ ತಿಂದಿರೋ ಸರಿಗೆ ತಿಂದಿರೋ ಇದಕ್ಕೆ ರೆಸ್ಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಏನಂತ ನೋಡೋಣ ಗುರು. ಆಗ್ರಾಯಿಂದ ಡೆಲ್ಲಿಗೆ ಬಸ್ಸಲ್ಲಿ ಹೋಗ್ತಾ ಇದೀವಿ ಗುರು. ಮೂರು ನಾಲ್ಕು ಅವರ್ ಜರ್ನಿ. ಒಂದು ಐನೂರು ರೂಪಾಯಿ ಒಂದು ಬಸ್, ಒಂದು ಒಬ್ರಿಗೆ ಟಿಕೆಟ್ ಸ್ಪೇಸು ಕರೆಕ್ಟಾಗಿಲ್ಲ, ಏನೂ ಕರೆಕ್ಟಾಗಿಲ್ಲ. ನೋಡಿ ತುಂಬ ಕಾಂಪ್ಯಾಕ್ಟ್ ಆಗಿದೆ ಗುರು ಲೆಗ್ ಸ್ಪೇಸ್ ಮಾತ್ರ. ಹೆಂಗೂರು ಇವಾಗ ಇದ್ರಲ್ಲಿ ಹೋಗೋದು ಮೂರು ನಾಲ್ಕು ಅವರು. ಗಾಯ್ಸ್ ಬಂದಿದ್ದೀವಿ ನಾವು ರೂಮ್ಗೆ. ನಾವು ರೂಮಿಗೆ ಬರೋಷ್ಟೊತ್ತಲ್ಲೇ ನಾವು ಬಂದು ರೂಮಿಗೆ ಬಂದು ಊಟ ಮಾಡಿ, ಊಟನೂ ಸಿಕ್ಕಿಲ್ಲ ಇಲ್ಲಿ. ನಾವು ಇಲ್ಲಿ ಬರೋಷ್ಟು ಡೆಲ್ಲಿಗೆ ಬಂದು ರೀಚ್ ಆಗೋಷ್ಟಲ್ಲೇ ಅದು ಒಂಬತ್ತು ಗಂಟೆ. ಅವನು ದೂರ ಎಲ್ಲ ನಿಲ್ಲಿಸ್ಬಿಟ್ಟಿದ್ದ. ಸೊ ಅಲ್ಲಿಂದ ಆಟೋ ಮಾಡಿಕೊಂಡು ಅವನ ಎಲ್ಲ ಕೇಳ್ಕೊಂಡು ದೊಡ್ಡ ಕತೆ ಆಗೋಯ್ತು. ಸೊ ಅಲ್ಲಿಂದ ಯಾವುದೋ ರೂಮ್ ಮಾಡ್ಕೊಂಡು ಎಲ್ಲ ಜಾಸ್ತಿ ರೇಟ್ ಇಲ್ಲಿ ಎಲ್ಲ ಮಾಡಿಸ್ಕೊಂಡು ಫೈನಲಿ ಮತ್ತು ನಾಳೆ ಟ್ರ ಇಲ್ಲೆಲ್ಲ ಲೋಕಲ್ ಸೈಟ್ ಸೀಯಿಂಗ್ಗೆ ಬಸ್ ಅವ್ರಿಗೆ ಮಾತಾಡಿದ್ದೀವಿ. ಎಲ್ಲ ಇವರೇ ರೂಮ್ ಅವರೆಲ್ಲ ನೋಡ್ಕೊಂಡ್ಬಿಟ್ಟಿದ್ದಾರೆ. ಸೊ ರೂಮ್ಗೆ ಎರಡು ಸಾವಿರ ಹೇಳ್ದ, ಸಾವಿರದ ಏಳ್ನೂರು ರೂಪಾಯಿ ಕೊಟ್ವಿ. ಮತ್ತು ಸೈಟ್ ಸೀಯಿಂಗಿಗೆ ಆರುನೂರು ರೂಪಾಯಿ ಒಬ್ರಿಗೆ. ಸೊ ಹೆಂಗೋ ಮಾಡಿದ್ವಿ. ಸೊ ಇವಾಗ ಸದ್ಯಕ್ಕೆ ಎಷ್ಟು, ಇವಾಗ ಹನ್ನೊಂದು ಗಂಟೆ ಆಗ್ತಿದೆ ಟೈಮ್. ಈಗ ಡಾಮಿನೋಸ್ ಆರ್ಡ್ರ್ ಮಾಡಿದ್ದೆ, ಪಿಜ್ಜಾ ಇರೋ ಒಂದು ನಿಮಿಷ ಯಾಕೋ ಸೊ ಪಿಜ್ಜಾ ಆರ್ಡ್ರ್ ಮಾಡಿದ್ದೆ, ತಿಂದ್ವಿ. ಸೊ ಒಂದ್ಸಲ ರೂಮ್ ತೋರಿಸ್ಬಿಟ್ಟಿದ್ದೆ ನೋಡಿ, ಚೆನ್ನಾಗಿದೆ. ಇದೊಂದು ಬೆಸ್ಟ್ ಇದೆ, ಮೂರು ಜನ ಆರಾಮಾಗಿ. ಇದೊಂದು ಸಿಂಗಲ್ ಬೆಡ್ಡು, ಇಲ್ಲಿ ಇಬ್ಬರು ಮಲಗೋದು ಡಬಲ್ ಬೆಡ್ಡು. ಸೊ ಇವರು ವಾಶ್ರೂಮ್ಗೆ ಹೋಗ್ಬಿಡ್ತಾರೆ ಇಬ್ಬರು. ಏ ಇಬ್ಬರು ಏನೋ ಮಾಡ್ತಾ ಇದ್ದೀರಾ? ಏ ಈಗ ಒಂದು ಬಟ್ಟೆ ಬಿಚ್ಕೊಂಡವ್ರು ಏನೋ ಮಾಡ್ತಾ ಇದ್ದೀರಾ?
ವಿಡಿಯೋ ತೆಗಿತಿದ್ದೆ ಅದಕ್ಕೆ.
ಹಾಂ, ಇಲ್ಲ ಇಬ್ರು ಏನು ಮಾಡ್ತಾ ಇದ್ರಿ ಅಂತ. ಸೊ ಇದು ರೂಮ್ ಸದ್ಯಕ್ಕೆ ಅಷ್ಟೇ ಗಾಯ್ಸ್. ಇವಾಗ ಬೆಳಿಗ್ಗೆ ಬಸ್ ಇದೆ, ಬಸ್ಸಿಂದ ಅವರೇ ಸೈಟ್ ಸೀಯಿಂಗ್ ಮಾಡಿ, ಮತ್ತು ಟ್ರೈನ್ ಇದೆ. ಏನಾಗುತ್ತೆ ನೋಡೋಣ ಮುಂದೆ ಅಷ್ಟೇ. ಇವಾಗ ಹನ್ನೊಂದು ಗಂಟೆ ಆಗಿದೆ, ಮಲಗಿಬಿಡೋಣ. G N.